ಎಸ್, ಸದೃಢ ದೇಶ ಸದೃಢ ಆರೋಗ್ಯಕ್ಕಾಗಿ ಬೃಹತ್ ಸೈಕಲ್ ಜಾಥವನ್ನ ಏನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಅಂದ್ರೆ Fit india ಅಂದ್ರೆ Fit india sai ಮತ್ತು ಇಂಡಿಯನ್ ಅಕಾಡೆಮಿ ಕಾಲೇಜು ವತಿಯಿಂದ ಬೃಹತ್ ಸೈಕಲ್ ಜಾಥವನ್ನ ಏನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಸುಮಾರು ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾ ವಿದ್ಯಾರ್ಥಿನಿಯರಿಂದ ಅಂದ್ರೆ ಸೈಕಲ್ ಜಾಥಾವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಇದು ಬೆಂಗಳೂರು ಉತ್ತರ ತಾಲೂಕಿನ HENNURU ಬಳಿ ಇರ್ತಕ್ಕಂಥ ಇಂಡಿಯನ್ ಅಕಾಡೆಮಿ ಕಾಲೇಜು ಇದು. ಅಂದ್ರೆ ಕಾಲೇಜು ವತಿಯಿಂದ ಸುಮಾರು ವಿದ್ಯಾರ್ಥಿಗಳು ಏನು ಸೈಕಲ್ ಜಾಥಾನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಎಸ್, ಬೈಕು ಕಾರು ಬಂದ್ಮೇಲೆ ಎಲ್ಲವನ್ನೇನು ಮರ್ತೋಗ್ತಿದೀವಿ. ಆ ನಿಟ್ಟಿನಲ್ಲಿ ಇವತ್ತು ಕಾಲೇಜು ವತಿಯಿಂದ ಸೈಕಲ್ ಜಾಥಾವನ್ನ ಏನು ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬಾ ಖುಷಿಯ ವಿಚಾರ. ನೋಡಿ, ಈ ದೃಶ್ಯಗಳಲ್ಲಿ ನೋಡ್ತಾ ಇದೀವಿ, ಇದು ಇಂಡಿಯನ್ ಅಕಾಡೆಮಿ ಕಾಲೇಜಿನ ಸಂಡೇ ಸೈಕ್ಲಿಂಗ್ ಅನ್ನತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ತಿರ್ತಕ್ಕಂಥದ್ದು. ಈ ಬಗ್ಗೆ ಹೆಚ್ಚಿನದಾಗಿ ಏನು ಕಾಲೇಜು ಪ್ರಾಂಶುಪಾಲರು ಕೂಡ ಏನ್ ಮಾತಾಡ್ತಾರೆ, ಏನ್ ಹೇಳ್ತಾರೆ ಅಂತಕ್ಕಂಥದ್ದನ್ನ ಅವ್ರ ಮಾತುಗಳಿಂದ ಕೇಳೋಣ ಬನ್ನಿ.
ಮೊದಲನೇದಾಗಿ ಆ, sai ಮತ್ತು Fit India, I am very grateful. ಯಾಕೆಂದರೆ ಈ ಥರದನ್ನೆಲ್ಲ ನಾವು ಆಯೋಜಿಸಬೇಕು. ಬರೀ ವಿದ್ಯೆಗೆ ವಿದ್ಯೆಗೆ ಆ, ನಾವು ಒಳ್ಳೆ ಮೈಂಡ್ ಇರಬೇಕು ಅಂದರೆ ಫಿಟ್ ಬಾಡಿ, ಫಿಟ್ ಬಾಡಿ ಅಂತಂದರೆ ಫಿಟ್ ಮೈಂಡ್ ಇರುತ್ತೆ. ಸೊ ಆರೋಗ್ಯವಾದ ದೇಹ ನಾವು ಏನು ಹೇಳ್ಕೊಡ್ತೀವಿ ಅದನ್ನು ಚೆನ್ನಾಗಿ ಗ್ರಹಿಸುತ್ತೆ. ಸೊ ಅದರಿಂದ ಈ ಸ್ಪೋರ್ಟ್ಸ್ ಅನ್ನೋದು ಒಂದು ತುಂಬ ಮುಖ್ಯವಾದ ಆ, ಭಾಗ ನಮ್ಮ ಎಜುಕೇಷನಲ್ಲಿ. ಸೊ ಸ್ಪೋರ್ಟ್ಸ್ ಅನ್ನೋದು ಈ ಥರದ್ದನ್ನೆಲ್ಲ ಮಾಡ್ತಿದ್ರೆ ಸ್- ಹಲವಾರು what is that take way take away messages ಕೊಡುತ್ತೆ. ಏನದು? ನಾವು ಮತ್ತೆ ಮತ್ತೆ ಪ್ರಯತ್ನ ಪಡಬೇಕು. ನಾವು ಸೋಲೊಂದೇ ಅಲ್ಲ, ಗೆಲುವೊಂದೇ ಅಲ್ಲ. ಸೊ ನಾವು ಯಾವಾಗಲೂ ರೆಸಿಲಿಯನ್ಸ್ ಅಂತಾರಲ್ಲ, ಅದಿರಬೇಕು ಅನ್ನೋದು ಮಾಡುತ್ತೆ. ಸೊ ಇವತ್ತು ನಾವು ಹಮ್ಮಿಕೊಂಡಿರುವಂಥದ್ದು ಸೈಕ್ಲಥಾನ್ ಏನಂತಂದರೆ Fit india ಅಂತ. ಸೊ ಒಬೆಸಿಟಿ ಇರಬಾರ್ದು. ಈಗಿನ ಜನ್ರೇಷನಲ್ಲಿ ಕೂತ್ಕೊಂಡು ಮಾಡೋ ಕೆಲಸ ಜಾಸ್ತಿ. ಸೊ ನೀವು ಬರೀ ಜಿಮ್ಗೆ ಹೋದರೆ ಮಾತ್ರ ಅಲ್ಲ ಫಿಟ್ನೆಸ್ಸು, ನೀವು ದಿನಚರಿ ಮಾಡಿದ್ರೂ ಫಿಟ್ನೆಸ್ ಇರುತ್ತೆ. ನಡ್ಕೊಂಡು ಹೋಗಿ, ಸೈಕಲ್ನಲ್ಲಿ ಹೋಗಿ, ಎಲ್ಲದಕ್ಕೂ ಗಾಡಿ ಬಳಸಬೇಡಿ, ಪೊಲ್ಯೂಷನ್ ಕಮ್ಮಿ ಮಾಡಿ. ಸೊ ಈ ಥರದನ್ನೆಲ್ಲ ಹೇಳೋಕ್ಕೆ ನಾವು ಹಮ್ಮಿಕೊಂಡಿದ್ವಿ. ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು. We are very happy. ಮುನ್ನೂರಕ್ಕೂ ಹೆಚ್ಚು ಮಂದಿ ನಮ್ಮ college students, general public, families of the faculty ಎಲ್ಲರೂ ಬಂದಿದ್ದಾರೆ. ಸೊ ಇದರಿಂದ ನಮ್ಗೆ ತುಂಬ ಸಕ್ಸಸ್ಫುಲ್ ಆಗಿದೆ. So we are very grateful to Sai and Fit India for having collaboration with.
ನೀವು ಸೈಕಲ್ ತುಳಿದ್ರ ಮೇಡಮ್?
ನಾವು ತುಳಿದ್ವಿ ಸೈಕಲ್.
ಬಾಲ್ಯ ಎಲ್ಲ ನೆನಪಾಯ್ತಾ?
ಖಂಡಿತ ನೆನಪಾಯ್ತು. ತುಂಬ ಹಲವಾರು ವರ್ಷಗಳಿಂದ ನಾವು ತುಳಿದಿದ್ದು, ಬಟ್ ತುಳಿದ್ವಿ. ಸೊ it was nostalgic, <laughs> ತುಂಬ ಚೆನ್ನಾಗಿತ್ತು.
ನಿಮ್ಮ ನಿಮ್ಮ
Uh, it's really important to be fit in life because uh, you may not see the difference now, but in the future you may see the difference. So, as a student and an athlete, balancing is really important. You need to focus on a- academics and sports, but put a little more effort towards sports, put a little more effort towards fitness because it will help you in your life. And uh, now, because of uh, junk food and weather and so many reasons, our health is deteriorating a lot. So, just Uh, try every day or once in a week also, try doing fitness, try joining cycling, hockey, swimming, athletics. It may help you in the future. And uh, even fitness, obesity is very high right now, so it'll reduce obesity rates also. And yeah, just try to focus on sports a little more.
Sir also. I request both of you all to kindly come out to the stage, sir. Good morning. ಹೇಗಿತ್ತು ಪ್ರೋಗ್ರಾಮ್ ಇವತ್ತು? How was the program? Program to be free from obesity, obesity free India ಅನ್ನೋದು ಇದು ಕಾನ್ಸೆಪ್ಟ್. ಇವತ್ತು ಇಲ್ಲಿ Fit India ಹಾಗೆ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಜೊತೆಗೆ Physical Education Foundation of India ಹಾಗೆ ಬ್ಯಾಂಗ್ಳೂರ್ ನಾರ್ತ್ ಯೂನಿವರ್ಸಿಟಿ ಅಂಡ್.